ಒಳ ಮೀಸಲಾತಿ ಇಲ್ಲದೇ ಇದ್ದ ಕಾರಣಕ್ಕೆ ಅತ್ಯಂತ ಹೆಚ್ಚಿನ ಮಟ್ಟದ ಅನ್ಯಾಯಕ್ಕೆ ಒಳಗಾಗಿದ್ದು ಮಾದಿಗ ಸಮುದಾಯ. ಮತ್ತು ಈ ಎರಡೂ ಸಮುದಾಯಗಳು ಕೂಡ, ಎಡಗೈ ಸಮುದಾಯ ಇರಲಿ ಬಲಗೈ ಸಮುದಾಯ ಇರಲಿ, ಅಸ್ಪೃಶ್ಯತೆ ಅನ್ನೋ ಕ್ರೌರ್ಯಕ್ಕೆ ಒಳಗಾದಂಥವು. ಇವತ್ತೂ ಕೂಡ ಅಸ್ಪೃಶ್ಯತೆ ಅನ್ನೋ ಕ್ರೌರ್ಯಕ್ಕೆ ಒಳಗಾಗ್ತಾ ಇರ್ತಕ್ಕಂಥವು. ಅದು Congress ಪಕ್ಷ ಇರಲಿ, BJP ಪಕ್ಷ ಇರಲಿ, ಈ ಎರಡರಲ್ಲೂ ಕೂಡ ಬದ್ಧತೆಯ ಕೊರತೆ ಇತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಸಂವಿಧಾನದೊಳಗಡೆ ಅವಕಾಶ ಇದ್ದಾಗ್ಯೂ ಮತ್ತು ಒಳ ಮೀಸಲಾತಿ ಕೊಡೋದು ಅತ್ಯಂತ ಅವಶ್ಯಕತೆ ಇದ್ದಾಗ್ಯೂ ಕೂಡ ಇಲ್ಲಿಯ ತನಕ ಮೋದಿಯವರು ಒಳ ಮೀಸಲಾತಿ ಜಾರಿಗೊಳಿಸೋದ್ರ ಬಗ್ಗೆ ಯಾವ ಒಂದು ಪಾಸಿಟಿವ್ ಸ್ಟೆಪ್ಸ್ನು ತಗೊಂಡಿಲ್ಲ. ಸ್ನೇಹಿತರೆ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳ ಒಳಗಡೆ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಅಂತೇಳಿ ಅನೇಕ ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಈ ಹೋರಾಟದ ಮುಂಚೂಣಿಯಲ್ಲಿ ಇದ್ದಿದ್ದು, ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು ಈ ರಾಜ್ಯದ ಮಾದಿಗ ಸಮುದಾಯ. ಮಾದಿಗ ಸಮುದಾಯ ಅಥವಾ ಮಾದಿಗ ಸಂಬಂಧಿತ ಜಾತಿಗಳ ಸಮುದಾಯ ಅಥವಾ ನಾವು ಎಡಗೈ ಸಮುದಾಯ ಅಂತ ಏನು ಕರಿತೀವಿ, ಆ ಎಡಗೈ ಸಮುದಾಯ. ಯಾಕೆ ಅಂತಂದರೆ ಒಳ ಮೀಸಲಾತಿ ಇಲ್ಲದೇ ಇದ್ದ ಕಾರಣಕ್ಕೆ ಅತ್ಯಂತ ಹೆಚ್ಚಿನ ಮಟ್ಟದ ಅನ್ಯಾಯಕ್ಕೆ ಒಳಗಾಗಿದ್ದು ಮಾದಿಗ ಸಮುದಾಯ. ಹಾಗಾಗಿ ಈ ಒಳ ಮೀಸಲಾತಿ ಜಾರಿಯಾಗಬೇಕು ಅಂತ ಅನೇಕ ವರ್ಷಗಳಿಂದ ಹೋರಾಟವನ್ನು ಮುನ್ನಡೆಸಿಕೊಂಡು ಕಾಪಿಟ್ಟುಕೊಂಡು ಬಂದಂಥದ್ದು ಮಾದಿಗ ಸಮುದಾಯ. ಈ ಹೋರಾಟದ ಕಾರಣಕ್ಕಾಗಿಯೇ ಸದಾಶಿವ ಆಯೋಗ ಕೂಡ ರಚನೆ ಆಯಿತು, ಸಮೀಕ್ಷೆ ಮಾಡ್ತು, ವರದಿ ಕೂಡ ಕೊಡ್ತು. ಆದರೆ ಅಲ್ಲಿಂದ ಆಚೆಗೆ ಅದು ಮುಂದಕ್ಕೆ ಹೋಗಲಿಲ್ಲ. ಅದಕ್ಕೆ ಕೆಲವು ತಾಂತ್ರಿಕ ಕಾರಣಗಳಿದ್ವು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ರಾಜಕೀಯ ಪಕ್ಷಗಳಿದ್ದ ಬದ್ಧತೆಯ ಕೊರತೆಯೂ ಮುಖ್ಯ ಕಾರಣ ಆಗಿತ್ತು. ಅದು Congress ಪಕ್ಷ ಇರಲಿ, BJP ಪಕ್ಷ ಇರಲಿ, ಈ ಎರಡರಲ್ಲೂ ಕೂಡ ಬದ್ಧತೆಯ ಕೊರತೆ ಇತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಅದರಲ್ಲೂ ಕೂಡ BJP ಪಕ್ಷಕ್ಕೆ ಈ ಬದ್ಧತೆಯ ಕೊರತೆ ಅನ್ನೋದು ಅತಿ ಹೆಚ್ಚಿನ ಮಟ್ಟದಲ್ಲೇ ಇತ್ತು ಅನ್ನೋದು ನಮಗೆಲ್ಲ ಗೊತ್ತಿದೆ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಸಂವಿಧಾನದೊಳಗಡೆ ಅವಕಾಶ ಇಲ್ಲದೆ ಹೋದಾಗಲೂ ಕೂಡ ಆರ್ಥಿಕ ಪರಿಸ್ಥಿತಿಯ ಆಧಾರದ ಮೇಲೆ ಮಾನ್ಯ ಮೋದಿಯವರು EWS ಮೀಸಲಾತಿ 10% ಕೇವಲ 3 ದಿನದಲ್ಲಿ ಕೊಟ್ಟರು. ಆದರೆ ಸಂವಿಧಾನದೊಳಗಡೆ ಅವಕಾಶ ಇದ್ದಾಗ್ಯೂ ಮತ್ತು ಒಳ ಮೀಸಲಾತಿ ಕೊಡೋದು ಅತ್ಯಂತ ಅವಶ್ಯಕತೆ ಇದ್ದಾಗ್ಯೂ ಕೂಡ ಇಲ್ಲಿಯ ತನಕ ಮೋದಿಯವರು ಒಳ ಮೀಸಲಾತಿ ಜಾರಿಗೊಳಿಸೋದ್ರ ಬಗ್ಗೆ ಯಾವ ಒಂದು ಪಾಸಿಟಿವ್ ಸ್ಟೆಪ್ಸ್ನು ತಗೊಂಡಿಲ್ಲ. ಚುನಾವಣಾ ಸಮಯದಲ್ಲಿ ಮಾತ್ರ ಒಳ ಮೀಸಲಾತಿ ಪರವಾಗಿ ಮಾತಾಡಿದ್ದಾರೆ. ಅವ್ರ ಪಕ್ಷದವರು ಚುನಾವಣಾ ಸಮಯದಲ್ಲಿ ಒಳ ಮೀಸಲಾತಿ ಪರವಾಗಿ ನಾವಿದ್ದೀವಿ ಅಂತ ಗಿಮಿಕ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಬಿಟ್ಟರೆ ಒಂದು ಸಾಲಿಡ್ ಆದ ಸ್ಟೆಪ್ಪನ್ನು ಒಳ ಮೀಸಲಾತಿ ಜಾರಿ ಮಾಡೋದ್ರ ಕಡೆಗೆ ಇಲ್ಲಿ ತನಕ ಮೋದಿಯವರು ತಗೊಂಡಿಲ್ಲ. ಹಾಗಾಗಿ ಬದ್ಧತೆಯ ಕೊರತೆ ಅನ್ನೋ ಪ್ರಶ್ನೆ ಬಂದಾಗ Congress ಪಕ್ಷಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಬದ್ಧತೆಯ ಕೊರತೆ BJP ಪಕ್ಷಕ್ಕೆ ಇರೋದನ್ನು ಗಮನಿಸಿದ್ದೀವಿ. ಆದರೆ ಇದ್ಯಾವುದಕ್ಕೂ ಹೆದೆಗುಂದದಂತೆ ಮಾದಿಗ ಸಮುದಾಯ ಈ ಒಳ ಮೀಸಲಾತಿಯ ಹೋರಾಟವನ್ನು ಮುನ್ನಡೆಸ್ಕೊಂಡೇ ಬಂದಿತ್ತು. ಇದರ ಮಧ್ಯೆ ಎರಡು ಪಾಸಿಟಿವ್ ಬೆಳವಣಿಗೆಗಳಾದವು. ಒಂದು, ಈ ಹೋರಾಟದ ಫಲವಾಗಿ ಮತ್ತು ಕಾನೂನಾತ್ಮಕವಾಗಿಯೂ ಹೋರಾಡಿದ ಕಾರಣಕ್ಕೆ ಸುಪ್ರೀಂ ಕೋರ್ಟು ಕಳೆದ ವರ್ಷ ಒಳ ಮೀಸಲಾತಿಯನ್ನು ಜಾರಿ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಗಳಿಗಿದೆ ಅನ್ನುವ ತೀರ್ಪನ್ನು ಕೊಡ್ತು. ಈ ಮತ್ತೊಂದು ಪಾಸಿಟಿವ್ ಅಂಶ ಏನು ಅಂತಂದರೆ, ಹೊಲೆಯ ಸಮುದಾಯ ಅಥವಾ ಹೊಲೆಯ ಸಂಬಂಧಿತ ಜಾತಿಗಳು, ಬಲಗೈ ಸಮುದಾಯ ಕೂಡ ಒಳ ಮೀಸಲಾತಿ ಆಗಬೇಕು, ಜಾರಿ ಆಗಬೇಕು ಅನ್ನೋ ನಿಲುವಿಗೆ ಬಂದಿತ್ತು. ನನ್ನ ಅನೇಕ ಬಲಗೈ ಸ್ನೇಹಿತರು, ಹೌದು ನಾವಿಬ್ಬರು ಅಣ್ಣ ತಮ್ಮಂದರು, ನಾವು ಒಳ ಮೀಸಲಾತಿ ಜಾರಿಯಾಗೋದು ಅಗತ್ಯ ಇದೆ ಅನ್ನೋ ನಿಲುವನ್ನು ವ್ಯಕ್ತಪಡಿಸೋದನ್ನ ನನ್ನ ಅನೇಕ ಸ್ನೇಹಿತರು ನಾನು ಕಂಡಿದ್ದೀನಿ. ಮತ್ತು ಈ ಎರಡೂ ಸಮುದಾಯಗಳು ಕೂಡ, ಎಡಗೈ ಸಮುದಾಯ ಇರಲಿ ಬಲಗೈ ಸಮುದಾಯ ಇರಲಿ, ಅಸ್ಪೃಶ್ಯತೆಯನ್ನು ಕ್ರೌರ್ಯಕ್ಕೆ ಒಳಗಾದಂಥವು, ಇವತ್ತೂ ಕೂಡ ಅಸ್ಪೃಶ್ಯತೆಯನ್ನು ಕ್ರೌರ್ಯಕ್ಕೆ ಒಳಗಾಗ್ತಾ ಇರ್ತಕ್ಕಂಥವು. ಯಾವಾಗ ಸುಪ್ರೀಂ ಕೋರ್ಟು ಒಂದು ವರ್ಷದ ಹಿಂದೆ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ಜಾರಿ ಮಾಡೋ ಅಧಿಕಾರ ಇದೆ ಅಂತ ತೀರ್ಪು ಕೊಡ್ತೋ, ಅದಾದಮೇಲೆ ಕರ್ನಾಟಕದ ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡ್ತು ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೋಸ್ಕರ. ನಾಗಮೋಹನ್ ದಾಸ್ ಅವರು ಸಮೀಕ್ಷೆ ಮಾಡಿ ಅದನ್ನು ವರದಿಯನ್ನೂ ಕೂಡ ಕೆಲವೇ ದಿನಗಳ ಹಿಂದೆ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಈ ಒಟ್ಟು ಬೆಳವಣಿಗೆಗಳನ್ನ ನೋಡಿದಾಗ ನಮಗೆ ಒಂದು ವಿಷಯ ಸ್ಪಷ್ಟ ಆಗತ್ತೆ. ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷ ಆಗಿದ್ದ ಆಸುಪಾಸಿನಲ್ಲಿ ನಾಗಮೋಹನ್ ದಾಸ್ ಸಮಿತಿ ರಾಜ್ಯ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದೆ. ಇದನ್ನು ಒಟ್ಟಾರೆಯಾಗಿ ನೋಡಿದಾಗ ಕನಿಷ್ಠ 3 ತಿಂಗಳಷ್ಟು ವಿಳಂಬ ಆಗಿದೆ ಅನ್ನೋದು ನಮಗೆ ಕಣ್ಣಿಗೆ ಕಾಣ್ತಾ ಇದೆ. ಇದಕ್ಕೆ ಕಾರಣ ರಾಜ್ಯ ಸರ್ಕಾರನೇ. ಆದರೆ ಸಂಹವ್ ಈಗ ವರದಿಯಂತೂ ಸಲ್ಲಿಕೆ ಆಗಿದೆ ರಾಜ್ಯ ಸರ್ಕಾರದ ಮುಂದೆ. ವರದಿ ಸಲ್ಲಿಕೆ ಆಗಿರುವಾಗ ರಾಜ್ಯ ಸರ್ಕಾರ ಏನು ಹೇಳ್ತಾ ಇದೆ, 16ನೇ ತಾರೀಕು, ಆಗಸ್ಟ್ 16ನೇ ತಾರೀಕು ಇದಕ್ಕೋಸ್ಕರನೇ ವಿಶೇಷ ಸಭೆ ಸೇರಿ ಒಂದು ತೀರ್ಮಾನವನ್ನು ತಗೊಳ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳಿದೆ. ಇದರ ಮಧ್ಯೆ ಯಾವುದೇ ವರದಿ ಬಂದಾಗಲೂ ಆಗೋ ಥರ ಈ ವರದಿ ಸಲ್ಲಿಕೆ ಆದಾಗಲೂ ವರದಿ ಬಿಡುಗಡೆ ಆದಾಗಲೂ ಕೆಲವು ಆಕ್ಷೇಪಗಳು ಎದ್ದಿವೆ. ಆದರೆ ನನ್ನ ಅನೇಕ ದಲಿತ ಸಮುದಾಯದ ಗೆಳೆಯರು, ಎಡಗೈ ಸಮುದಾಯದ ಬಲಗೈ ಸಮುದಾಯದ ಗೆಳೆಯರು ಮತ್ತು ಅನೇಕ ತಜ್ಞರ ಪ್ರಕಾರ ನಾಗಮೋಹನ್ ದಾಸ್ ಸಮಿತಿ ಏನು ವರದಿ ಕೊಟ್ಟಿದೆ ಅದು ಅತ್ಯಂತ ವೈಜ್ಞಾನಿಕವಾಗಿದೆ. ಅತ್ಯಂತ ವೈಜ್ಞಾನಿಕವಾಗಿದ್ದಾಗ್ಯೂ ಕೂಡ ಕೆಲವು ಆಕ್ಷೇಪಗಳು ಎದ್ದಿವೆ, ಕೆಲವು ಕೊರತೆಗಳು ಇವೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಸಾಮಾನ್ಯವಾಗಿ ಒಂದಲ್ಲ ಒಂದು ಕೊರತೆಗಳು ಇದ್ದೇ ಇರ್ತವೆ. ಯಾಕೆ ಅಂತಂದರೆ 100% ಫುಲ್ ಪ್ರೂಫ್ ಆಗಿ ಮಾಡಲಿಕ್ಕೆ ಅಷ್ಟು ಸುಲಭ ಇಲ್ಲ. ಈಗ ರಾಜ್ಯ ಸರ್ಕಾರ ಮಾಡಬೇಕಾಗಿರೋದೇನು, ಈ ಆಕ್ಷೇಪಗಳನ್ನ ಪರಿಗಣಿಸಿ ಏನು ಕೆಲವು ಕೊರತೆಗಳಿವೆ ಅಂತ ಹೇಳ್ತಾ ಇದ್ದಾರೋ ಅದನ್ನು ತನ್ನ ಅಧಿಕಾರದ ಪರಿಧಿ ಒಳಗಡೆ ಕಾನೂನಿನ ತೊಡಕು ಕೂಡ ಉಂಟಾಗದೇ ಇರೋ ರೀತಿ ಪರಿಹರಿಸಿ ಆಗಸ್ಟ್ 16ನೇ ತಾರೀಕು ತಪ್ಪದೆ ಈ ಒಳ ಮೀಸಲಾತಿನ ಜಾರಿಗೊಳಿಸಲೇಬೇಕು. ರಾಜ್ಯ ಸರ್ಕಾರದ ಮುಂದೆ ಇನ್ನೊಂದು ಉತ್ತಮ ಅವಕಾಶ ಕೂಡ ಇದೆ. ಏನು ಅಂತಂದರೆ, ಇದೇ ರಾಜ್ಯ ಸರ್ಕಾರ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಒಂದು ಜಾತಿ ಗಣತಿ ಮಾಡ್ತಾ ಇದೆ. ಮುಂದಿನ ವರ್ಷದ ಆರಂಭದಲ್ಲಿ ಕೇಂದ್ರ ಸರ್ಕಾರ ಕೂಡ ಜಾತಿ ಗಣತಿ ಮಾಡ್ತಾ ಇದೆ. ಇದರಿಂದ ಏನಾಗುತ್ತೆ ಅಂತಂದರೆ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟ ಅಂಕಿಅಂಶಗಳು ಮತ್ತಷ್ಟು ಆಕ್ಯುರೇಟ್ ಆಗಿ ಸಿಗ್ತವೆ. ಮತ್ತು ಇದ್ರ ಜೊತೆಗೆ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲೇ ಒಂದು ಸಮಿತಿಯನ್ನು ಮಾಡಿ BJP ಸರ್ಕಾರ ಅವರಿಂದ ಒಂದು ವರದಿ ಕೇಳಿತ್ತು. ಏನು ಅಂತಂದರೆ, ಪರಿಶಿಷ್ಟ ಜಾತಿಗಳಿಗೆ ಏನು 15% ಮೀಸಲಾತಿ ಇದೆಯೋ ಅದನ್ನು 17%ಗೆ ಜಾಸ್ತಿ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ ಅಂತೇಳಿ ನಾಗಮೋಹನ್ ದಾಸ್ ಆ ವರದಿಲಿ ಏನು ಹೇಳಿದ್ದಾರೆ ಅಂತಂದರೆ, 15ರಿಂದ 17% ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳ ಒಟ್ಟು ಜನಸಂಖ್ಯೆ 18% ಇರೋದ್ರಿಂದ ಆ್ಯಕ್ಚುಯಲ್ ಆಗಿ ಈ ಪರಿಶಿಷ್ಟ ಜಾತಿಗಳಿಗೆ ಕೊಡ್ತಾ ಇರ್ತಕ್ಕಂಥ ಮೀಸಲಾತಿನ 18%ಗೆ ಜಾಸ್ತಿ ಮಾಡಬೇಕು ಅಂತ ಶಿಫಾರಸು ಮಾಡಿದರು. ಈಗ 17% ಇದೆ. ಏನು ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡ್ತಾ ಇದೆಯೋ, ಅದಾದ ನಂತರ ಕೇಂದ್ರ ಸರ್ಕಾರನೂ ಜಾತಿ ಗಣತಿ ಮಾಡುತ್ತೋ, ಆ ಅಂಕಿಅಂಶಗಳನ್ನ ಬಳಸಿಕೊಂಡು ರಾಜ್ಯ ಸರ್ಕಾರಕ್ಕೆ ಈ ಮೀಸಲಾತಿ ಏನಿದೆ ಈಗ ಪರಿಶಿಷ್ಟ ಜಾತಿಗಳಿಗೆ 17%, ಅದನ್ನು 18%ಗೆ ಏರಿಸುವಂಥ ಸದವಕಾಶ ಇದೆ. ಅದನ್ನು ಜಾತಿ ಗಣತಿ ಅಂಕಿಅಂಶಗಳನ್ನೇ ಬಳಸಿಕೊಂಡು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿ 18%ಗೆ ಏರಿಸುವುದನ್ನು ರಾಜ್ಯ ಸರ್ಕಾರ ಮಾಡಲೇಬೇಕು. ಹೀಗೆ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಆ ಹೆಚ್ಚುವರಿ 1% ಮೀಸಲಾತಿ ಏನು ಸಿಗುತ್ತೋ ಆ ಹೆಚ್ಚುವರಿ 1%ನ ಈಗ ಎದ್ದಿರುವ ಕೆಲವು ಆಕ್ಷೇಪಗಳನ್ನು ಅಥವಾ ಈಗ ಕಾಣಿಸಬಹುದಾದ ಕೆಲವು ಕೊರತೆಗಳನ್ನ ಸರಿದೂಗಿಸ್ಲಿಕ್ಕೆ ಕೂಡ ರಾಜ್ಯ ಸರ್ಕಾರ ಬಳಸ್ಕೋಬೋದು. ಕಾನೂನಿನ ತೊಡಕು ಉಂಟಾಗದಂತೆ ಬಳಸ್ಕೊಳ್ಳೋಕೆ ಸಾಧ್ಯತೆ ಇದೆ ರಾಜ್ಯ ಸರ್ಕಾರಕ್ಕೆ. ಹಾಗಿರೋದ್ರಿಂದ ರಾಜ್ಯ ಸರ್ಕಾರ ಈ 16ನೇ ತಾರೀಕು ತಪ್ಪದಂತೆ ಏನು ಒಳ ಮೀಸಲಾತಿ ವರದಿ ಬಂದಿದೆಯೋ ಅದರ ಕೆಲವು ಕೊರತೆಗಳು ಅಂತ ಏನು ಕೆಲವು ದನಿಗಳಿದ್ದಿದೆಯೋ ಆ ಕೊರತೆಗಳನ್ನ ತನ್ನ ಅಧಿಕಾರದ ಪರಿಧಿ ಒಳಗಡೆ ಕಾನೂನಿನ ತೊಡಕು ಉಂಟಾಗದಂತೆ 16ನೇ ತಾರೀಕಿಗೆ ಇದನ್ನು ಜಾರಿಗೊಳಿಸಬೇಕು. ಯಾಕೆ ಅಂತಂದರೆ ಕಡೆಯ 9 ತಿಂಗಳಿಂದ ಯಾವುದೇ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ಗಳಾಗಿಲ್ಲ. ಒಳ ಮೀಸಲಾತಿ ಜಾರಿಯಾಗೋ ತನಕ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ಗಳನ್ನ ತಡೆ ಹಿಡಿಯಲಾಗಿದೆ. ಇದನ್ನು ಇನ್ನೂ ಮುಂದುವರ್ಸಿದ್ರೆ ಈಗ ವರದಿಯನ್ನು ಸ್ಟಡಿ ಮಾಡಲಿಕ್ಕೆ ಮತ್ತೊಂದು ಸಮಿತಿ ಮಾಡ್ತೀವಿ, ಮತ್ತೊಂದು ಮಗದೊಂದು ಅಂತ ಕಾರಣ ಹೇಳಿ ಇನ್ನೂ ಮುಂದುವರ್ಸಿದ್ರೆ, ಇನ್ನೂ ಮುಂದಕ್ಕೆ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಪರಿಶಿಷ್ಟ ಜಾತಿಯವರಿಗೆ ಮಾತ್ರ ಅನ್ಯಾಯ ಆಗಲ್ಲ, ಉಳಿದೆಲ್ಲ ಜಾತಿ ಸಮುದಾಯಗಳಿಗೂ ಅನ್ಯಾಯ ಆಗುತ್ತೆ. ಯಾಕೆ ಅಂತಂದರೆ ಅನೇಕರ ಏಜ್ ಬಾರ್ ಆಗ್ತಾ ಇದೆ. ಈ ಕಾರಣದಿಂದ ಆಗಸ್ಟ್ 16ನೇ ತಾರೀಕಿಗೆ ಇದನ್ನು ಜಾರಿಗೊಳಿಸಲೇಬೇಕು. ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯನವರಿಗೆ ಸಾಮಾಜಿಕ ನ್ಯಾಯದ ಬಗೆಗಿನ ಅರಿವು ಮತ್ತು ಸ್ಪಷ್ಟತೆ ನಮ್ಮೆಲ್ಲರಿಗಿಂತಲೂ ಅತಿ ಹೆಚ್ಚಿನ ಮಟ್ಟದಲ್ಲಿದೆ. ಯಾವುದೇ ಸಮಾಜದಲ್ಲಿ ಮೀಸಲಾತಿ ಅಂದರೆ ಸಾಮಾಜಿಕ ನ್ಯಾಯ, ಒಳ ಮೀಸಲಾತಿ ಅಂದ್ರೂ ಸಾಮಾಜಿಕ ನ್ಯಾಯ. ಈ ಮೀಸಲಾತಿ ಅಥವಾ ಒಳ ಮೀಸಲಾತಿಯಿಂದ ಏನು ಸಮುದಾಯಗಳ ಮಧ್ಯೆ ಅಂತರ ಕಡಿಮೆ ಆಗುತ್ತೋ ಆಗ ಸಮಾಜ ಸಮಗ್ರವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಿ ಸಮುದಾಯಗಳ ಮಧ್ಯೆ ಅಂತರ ಜಾಸ್ತಿ ಇರುತ್ತೋ ಅಲ್ಲಿ ಸಮಗ್ರ ಅಭಿವೃದ್ಧಿ ಸಾಧ್ಯ ಇಲ್ಲ. ಹಾಗಾಗಿ ರಾಜ್ಯದ ಒಟ್ಟು ಸಮಗ್ರ ಅಭಿವೃದ್ಧಿಗೂ ಕೂಡ ಈ ಒಳ ಮೀಸಲಾತಿ ಸಹಾಯ ಮಾಡುತ್ತೆ. ಈ ಅರಿವು, ಈ ಸ್ಪಷ್ಟತೆ ಸಿದ್ದರಾಮಯ್ಯನವರಿಗೆ ನಮ್ಮೆಲ್ಲರಿಗಿಂತ ಹೆಚ್ಚಿನ ಮಟ್ಟದಲ್ಲಿದೆ. ಅದಷ್ಟೇ ಅಲ್ಲದೆ ಸಾಮಾಜಿಕ ನ್ಯಾಯದ ಕಡೆಗೆ ಸಿದ್ದರಾಮಯ್ಯನವರಿಗೆ ಒಂದು ಬದ್ಧತೆ ಇದೆ. ಅದನ್ನು ನಾವು ಅವರ ಇಡೀ ರಾಜಕೀಯ ಜೀವನದಲ್ಲಿ ಗಮನಿಸಿದ್ದೀವಿ. ಅಷ್ಟಲ್ಲದೆ ಇವತ್ತು Congress ನ ಮುಖಂಡರಾಗಿರ್ತಕ್ಕಂಥ Rahul Gandhi ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಸ್ಪಷ್ಟತೆ ಮತ್ತು ಬದ್ಧತೆ ಇದೆ. ಈ ಎಲ್ಲ ಕಾರಣದಿಂದ ಇಡೀ ಸಮುದಾಯ, ಇಡೀ ನಾಡು ಸಿದ್ದರಾಮಯ್ಯನವರು ಒಳ ಮೀಸಲಾತಿನ ಜಾರಿ ಮಾಡಲಿ 16ನೇ ತಾರೀಕೆ ಅಂತ ಕಾಯ್ತಾ ಇದ್ದಾರೆ. ಇಡೀ ನಾಡು ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಳ ಮೀಸಲಾತಿ ಜಾರಿಯಾಗೋದು ಮುಂದಕ್ಕೆ ಹೋದಷ್ಟು ಪರಿಶಿಷ್ಟ ಜಾತಿಗಳಿಗೆ ಮಾತ್ರ ಅಲ್ಲ, ಬೇರೆ ಎಲ್ಲ ಸಮುದಾಯಗಳಿಗೂ ತೊಂದರೆ ಆಗುತ್ತೆ. ಯಾಕೆ ಅಂತಂದರೆ ಅಪಾಯಿಂಟ್ಮೆಂಟ್ಗಳು ಸ್ಟಾಪ್ ಆಗಿವೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರು ತಮಗಿರುವಂಥ ಸಾಮಾಜಿಕ ನ್ಯಾಯದ ಬಗೆಗಿನ ಅರಿವು, ತಮಗಿರುವಂಥ ಸಾಮಾಜಿಕ ನ್ಯಾಯದ ಕಡೆಗಿನ ಬದ್ಧತೆ, ಇವುಗಳನ್ನ ಬಳಸಿ ಆಗಸ್ಟ್ 16ನೇ ತಾರೀಕು ತಪ್ಪದಂತೆ ಒಳ ಮೀಸಲಾತಿನ ಜಾರಿ ಮಾಡೇ ಮಾಡ್ತಾರೆ ಅಂತ ಇಡೀ ನಾಡು ಕಾಯ್ತಾ ಇದೆ ಮತ್ತು ಇಡೀ ನಾಡು ಇದ್ರ ಬಗ್ಗೆ ಹೆಚ್ಚಿನ ವಿಶ್ವಾಸ ಇಟ್ಕೊಂಡಿದೆ. ಅದರಲ್ಲೂ ಕೂಡ ಮಾದಿಗ ಸಮುದಾಯ ಸಿದ್ದರಾಮಯ್ಯನವರು ಈ ಒಳ ಮೀಸಲಾತಿಯನ್ನು 16ನೇ ತಾರೀಕು ಜಾರಿ ಮಾಡೇ ಮಾಡ್ತಾರೆ ಅಂತ ವಿಶ್ವಾಸವನ್ನು ಇಟ್ಕೊಂಡಿದೆ. ಈ ವಿಶ್ವಾಸವನ್ನು ಸಿದ್ದರಾಮಯ್ಯನವರು ಉಳಿಸ್ಕೊಳ್ತಾರೆ ಅನ್ನೋ ಭಾವನೆ ಕೂಡ ಸಮುದಾಯದಲ್ಲಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.